ಜನಧ್ವನಿ ನ್ಯೂಸ್ ರಿಪೋರ್ಟ್ ಇದು ನಿಮ್ಮ ಜಾಹೀರಾತು.
ಶಿಕ್ಷಣದಲ್ಲಿ ಒಂದು ಮಾತು ಹೇಳಿದ್ದಾರೆ ಮಾನ್ಯ ಮಂತ್ರಿಗಳು, ಬೆಳಿಗ್ಗೆ ಹೇಳಿದ್ದಾರೆ, ಇಲ್ಲಿ ನಾವು ಉದ್ಧಾರ ಮಾಡ್ತಾ ಇದ್ದೀವಿ ಕನ್ನಡವನ್ನ. ಅರವತ್ತು ಸಾವಿರ ವಿದ್ಯಾ ಶಿಕ್ಷಕರ ನೇಮಕ ಆಗಿಲ್ಲ ಕರ್ನ ಕನ್ನಡ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ. ಮಾಧ್ಯಮದಲ್ಲಿ ಶಿಕ್ಷಕರೇ ಇಲ್ಲದೆ ಇದ್ದಾಗ ಶಿಕ್ಷಣದ ಉದ್ಧಾರ ಹೇಗಾಗುತ್ತೆ? ಅರವತ್ತು ಸಾವಿರ. ಆಮೇಲೆ ಇನ್ನೊಂದು ಹೇಳ್ತಾರೆ, ಸದ್ಯಕ್ಕೆ ಅವರನ್ನ ಭರ್ತಿ ಮಾಡಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ ಹೇಗಾಗುತ್ತೆ? ವ್ಯವಸ್ಥೆ ಇಲ್ಲ, ಸ್ಕೂಲ್ಗಳಿಲ್ಲ, ಬಿಲ್ಡಿಂಗ್ ಇಲ್ಲ, ಮೇಸ್ಟ್ರ್ ಇಲ್ಲ, ಟೀಚರ್ ಇಲ್ಲ. ಖಾಸಗಿಯಲ್ಲಿ ದುಡ್ಡು ಕೊಟ್ಟು ಓದ್ತಾರೆ, ಅವರು ಪಾಸ್ ಆಗ್ತಾರೆ. ಇವರು ಮೂವತ್ತೆರಡು ಪರ್ಸೆಂಟ್ ಫೇಲ್ ಆಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ. ಫೇಲ್ ಆಗದ ವಿದ್ಯಾರ್ಥಿಗಳಲ್ಲ, ಪೋಷಕರಲ್ಲ, ಸರ್ಕಾರ ಫೇಲ್ ಆಗಿರೋದು, ವ್ಯವಸ್ಥೆ ಫೇಲ್ ಆಗಿರೋದು, ಅನುಕೂಲ ಫೇಲ್ ಆಗಿರೋದು, ಸೌಲಭ್ಯ ಫೇಲ್ ಆಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರೇ, ನಿಮಗೆ ಯಾಕೆ ಸಾಧ್ಯ ಇಲ್ಲ? ಸಿದ್ದರಾಮಯ್ಯನ ಮಂತ್ರಿಮಂಡಲದಲ್ಲಿ ನಿಮಗೆ ಯಾಕೆ ಸಾಧ್ಯ ಇಲ್ಲ ಹೇಳಿದ ಮಾತಂತೆ ನಡೆಯಕ್ಕೆ? ಸರ್ಕಾರದ ರಿಸಲ್ಟ್ ನೋಡಿ, ನಾವು ಮಕ್ಕಳ ಮೇಲೆ ಹಾಕ್ತೀವಿ ಫೇಲ್ ಆದ್ರು ಅಂತ. ಸ್ಕೂಲ್ ಇಲ್ಲ, ಬಿಲ್ಡಿಂಗ್ ಇಲ್ಲ, ಕಟ್ಟಡ ಇಲ್ಲ, ಮೇಸ್ಟ್ರ್ ಇಲ್ಲ, ಅರವತ್ತು.